Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಎಪಿಸೋಡ್ 9 ಬಗ್ಗೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 9 ಇದು. ನೀವು ನೋಡೇ ಇರ್ತೀರ, ನಿನ್ನಿನ ದಿನ ಭಾರತಿ ಬಂದುಬಿಟ್ಟು ಸಾಂಬಾರು ಕಣ್ಣಿಗೆ ಬಿದ್ದಿರೋದ್ರಿಂದ ಮುತ್ತುರಾಜ್ಗೆ ಕಣ್ಣು ಒರೆಸ್ತಾ ಇರ್ತಾಳೆ, ಹಾಗೆ ಕಣ್ಣನ್ನು ಊದ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಅಣ್ಣ ತಮ್ಮಂದ್ರೆಲ್ಲ ಬಗ್ಗಿ ನೋಡ್ತಾರೆ, ಅಡುಗೆ ಮನೆಯಲ್ಲಿ ಏನೋ ನಡೀತಾ ಇದೆ ಅಂತ ಇವ್ರಿಗೆ ಡೌಟ್ ಬಂದು ತಮ್ಮಂದ್ರೆಲ್ಲ ಅಣ್ಣ ಅಂತ ತಮಾಷೆಯಾಗಿ ಕೂಗ್ಕೊಳ್ತಾರೆ. ಅಷ್ಟರೊಳಗೆ ಮುತ್ತುರಾಜ್ ಏ ಬಿಡು ನೀನು ಅಂತ ಹೇಳ್ತಾನೆ. ಭಾರತಿ ಹೆದ್ರುಕೊಂಡು ಮಾವ ನಾನು ಹೋಗ್ಬಿಡ್ತೀನಿ ಅಂತ ಹೊರಟೋಗ್ತಾಳೆ. ಅಷ್ಟರಲ್ಲಿ ಮುತ್ತುರಾಜ ಹಾಲಲ್ಲಿ ಬಂದು ಏನೂ ಇಲ್ಲ ಕಣೋ, ಅವಳು ಬಂದಿದ್ಲು ಭಾರತಿ ಅಂತ ಹೇಳ್ತಾನೆ. ಜಸ್ಟ್ ಈ ಅಣ್ಣ ತಮ್ಮಂದ್ರೆಲ್ಲ ಕೇಳ್ತಾರೆ, ಭಾರತಿ ನಿನಗೆ ನಿಜವಾಗ್ಲೂ ಇಷ್ಟ ಇದ್ದರೆ ಹೇಳೋಣ, ಅವಳನ್ನ ಕಿಡ್ನಾಪ್ ಮಾಡಾದ್ರೂ ನಿನಗೆ ಮದುವೆ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವರಪ್ಪ ಅವ್ರು ಸರಿ ಇಲ್ಲ ಜನ, ಅವರ ಸವಾಸ ಮಾಡಬೇಡಿ ಅಂತ ಹೇಳ್ತಾನೆ. ಈ ಕಡೆ ಚಂದನ ಮನೆಯಲ್ಲಿ ಏನಾಯಿತು ಅಂತ ನೋಡೋಣ. ಚಂದನ ಅವರ ಅಣ್ಣ ಅತ್ತಿಗೆ ಚಂದನನ್ನ ಹೊರಗಡೆ ಕರ್ಕೊಂಡೋಗೋದಕ್ಕೆ ಆರ್ಯಂಗೆ ಹೇಳಿದಾಗ ಆರ್ಯ ಮತ್ತು ಚಂದನ ಡ್ರೈವರು ಎಲ್ಲರೂ ಹೊರಗಡೆ ಹೋಗ್ತಾ ಇರ್ತಾರೆ. ಇವ್ರ ಮಾತುಕತೆ ಎಲ್ಲ ಕಾರಲ್ಲೇ ನಡೆದೋಗುತ್ತೆ. ಆರ್ಯ ಮೊಬೈಲಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಚಂದನ ಹೇಳ್ತಾಳೆ, ಆಸ್ಟ್ರೇಲಿಯಾದಲ್ಲಿ ಬೆಸ್ಟ್ ಯೂನಿವರ್ಸಿಟಿಯಲ್ಲಿ ನಾನು ಆರ್ಕಿಟೆಕ್ಚರ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಆರ್ಯ ಹೇಳ್ತಾನೆ, ನೀನು ಓದ್ಕೊಂಡು ಮತ್ತು ಜಾಬ್ ಮಾಡಿ ಇಷ್ಟೆಲ್ಲ ಮಾಡೋದಕ್ಕೆ ಆಲ್ರೆಡಿ 30 ವರ್ಷ ಆಗಿಬಿಡುತ್ತೆ, ಅವಾಗ ಮಕ್ಕಳು ಮಾಡ್ಕೊಳೋದು ಯಾವಾಗ, ನನಗೆ 37 ವರ್ಷ ಆಗುತ್ತೆ, ನಾನು ಅಂಕಲ್ ಆದಮೇಲೆ ಒಂದು ಮಗುನ ಮಾಡ್ಕೊಳಕ್ಕಾಗಲ್ಲ ಅಂತ ಆರ್ಯ ಹೇಳಿದಾಗ ಚಂದನ ತುಂಬ ಶಾಕ್ ಆಗ್ತಾಳೆ. ನಾನು ತುಂಬ ಚೆನ್ನಾಗೇ ದುಡಿತಾ ಇದ್ದೀನಿ, ಮತ್ತು ನೀನು ಯಾಕೆ ದುಡಿಯೋದು, ಹಾಗೆ ಇದೆಲ್ಲ ನನ್ನ ಕನಸಾಗಿರುತ್ತೆ, ನಿನ್ನ ಕನಸಿಗೆಲ್ಲ ಜಾಗನೇ ಇಲ್ಲ ಇಲ್ಲಿ, ನೀನು ಮನೆ ನೋಡ್ಕೊಳೋದು ಅಷ್ಟೇ ಮಾಡು, ಮಗುನ ನೋಡ್ಕೊಳೋದು, ಅಡುಗೆ ಮಾಡೋದು ಇಷ್ಟೇ ನಿನ್ನ ಕೆಲಸ ಆಗಿರುತ್ತೆ, ನಿನ್ನ ಕನಸುಗಳಿಗೆಲ್ಲ ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ತಾನೆ. ನಾನು ಆಲ್ರೆಡಿ ಪ್ಲ್ಯಾನ್ ಮಾಡಿ ಆಗಿದೆ, ನಾವಿಬ್ಬರು ಮುಂದಿನ ವರ್ಷ ಮಗುನ ಜೊತೆಗೆ ಆರಾಮಾಗಿ ಲೈಫ್ ಲೀಡ್ ಮಾಡ್ಕೋಬೋದು ಅಂತ ಹೇಳ್ತಾನೆ ಆರ್ಯ. ಚಂದನ ತನ್ನ ಮನಸ್ಸಲ್ಲೇ ಯೋಚಿಸ್ತಾ ಇರ್ತಾಳೆ, ನನ್ನ ಕನಸೆಲ್ಲ ನುಚ್ಚು ನೂರಾಗೋಯ್ತು ಅಂತ ಅನ್ಕೋತಾ ಇರ್ತಾಳೆ. ಮುಂದೆ ಏನಾಯಿತು ಅಂತ ನೋಡೋಣ.
ಮುಂದೆ ನೈಟ್ ಆಗಿರುತ್ತೆ. ಅಷ್ಟರೊಳಗೆ ಮಹಾಬಲ ಅವರು ಕಾರಿಂದ ಬಂದು ಇಳಿತಾರೆ. ಚಂದನ ದಾಸು ಫೋನ್ ಮಾಡಿರ್ತಾನೆ, ಚಂದನ ಮದುವೆ ಬೇಡ ಅಂತ ಇದ್ದಾಳೆ ಅಪ್ಪ ಅಂತ ಕಾಲ್ ಮಾಡಿರ್ತಾನೆ. ಅದಕ್ಕೋಸ್ಕರ ದಿಢೀರಾಗಿ ಇದ್ದಕ್ಕಿದ್ದಂಗೆ ಅರ್ಜೆಂಟಲ್ಲಿ ಮಹಾಬಲ ಅವರು ಮಗಳು ನೋಡೋಕ್ಕೆ ಬಂದುಬಿಡ್ತಾರೆ ಆರ್ಯ ಮನೆಗೆ. ಮಹಾಬಲ ಅವರು ಚಂದನ ಚಂದು ಚಂದಮ್ಮ ಅಂತ ಅಂದ್ಕೊಂಡು ಒಳಗಡೆ ಬರ್ತಾರೆ. ಚಂದನ ಅಳ್ಕೊತ ಅವರಪ್ಪಂಗೆ ಹೇಳ್ತಾಳೆ, ಅಪ್ಪ ನನಗೆ ಈ ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ, ಮದುವೆ ಕ್ಯಾನ್ಸಲ್ ಮಾಡಿಸಿ ಅಂತ ಹೇಳ್ತಾಳೆ. ಏನಾಯ್ತು ಮಗಳೇ ಅಂತ ಕೇಳ್ತಾರೆ. ನನಗೆ ಈ ಮದುವೆ ಆಗೋಕ್ಕಾಗಲ್ಲಪ್ಪ, ನನ್ನ ಕನಸುಗಳು ಈಡೇರಲ್ಲ ಈ ಮದುವೆಯಿಂದ ಅಂತ ಹೇಳ್ತಾಳೆ. ಇಷ್ಟೇನಾ, ಆಯ್ತು ಬಿಡು, ಸಮಾಧಾನ ಮಾಡ್ತಾನೆ ಮಗಳನ್ನ. ನೀನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿರ್ತೀಯ ಮಗ ಅಂತ ಹೇಳ್ತಾನೆ. ಅಪ್ಪ ಈ ಮದುವೆನ ಕ್ಯಾನ್ಸಲ್ ಮಾಡಿಲ್ಲ ಅಂದರೆ ನನ್ನ ಕುತ್ತಿಗೆಗೆ ತಾಳಿ ಬೀಳೋ ಬದಲು ನೇಣು ಬೀಳುತ್ತೆ ಅಪ್ಪ ಅಂತ ಅಳ್ಕೊತ ಹೇಳ್ತಾಳೆ. ಚಂದುಮ್ಮ ಹಾಗೆಲ್ಲ ಅನ್ಬಾರ್ದು ಅಂತ ಮಗಳಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಆರ್ಯ ಬಂದ್ಬಿಡ್ತಾನೆ. ಹಾಯ್ ಅಂಕಲ್, ಏನು ಮಾಡ್ತಾಯಿದ್ದೀರಾ? ತುಂಬ ಡೀಪಾಗಿ ಮಾತಾಡ್ತಾ ಇದ್ರಿ ಅನಿಸುತ್ತೆ, ನಾನು ಡಿಸ್ಟರ್ಬ್ ಮಾಡಿದೆ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಬಾರಪ್ಪ, ಮಗಳ ಜೊತೆಗೆ ಮಾತಾಡ್ತಾ ಇದ್ದೆ ಅಂತ ಹೇಳ್ತಾನೆ. ಆರ್ಯ ಕೇಳ್ತಾನೆ, ಚಂದನ ಏನು ನಿಮ್ಮಪ್ಪಂಗೆ ನನ್ನ ಬಗ್ಗೆ ಏನಾದರೂ ಕಂಪ್ಲೇಂಟ್ಸ್ ಹೇಳಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಮಹಾಬಲ ಅವರು ಇಲ್ಲ ಇಲ್ಲ ಹಾಗೇನಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆರ್ಯ ಸ್ಮೈಲ್ ಮಾಡಿಕೊಂಡು ಇಲ್ಲ ತಮಾಷೆಯಾಗಿ ಹೇಳಿದೆ ಅಷ್ಟೇ ಅಂತ ಹೇಳ್ತಾನೆ. ಹಾಗೆ ಒಂದು ಗಿಫ್ಟ್ ಕವರ್ ಕೊಡ್ತಾನೆ. ಅಂಕಲ್ ಇದು ನಿಮಗೆ ಪ್ರೆಸೆಂಟೇಷನ್ ಅಂತ ಹೇಳ್ತಾನೆ. ಏನಿದು ಅಂತ ಕೇಳ್ತಾರೆ. ಆವಾಗ ತೆಗೆದು ನೋಡಿ ಗೊತ್ತಾಗುತ್ತೆ ಅಂತ ಹೇಳ್ತಾನೆ ಆರ್ಯ. ತುಂಬ ಎಕ್ಸ್ಪೆನ್ಸಿವ್ ಆದ ವಾಚ್ ಕೊಟ್ಟಿರ್ತಾನೆ. ಓಕೆ ಅಂಕಲ್, ನೀವಿಬ್ಬರು ಮಾತಾಡ್ಕೊಳ್ಳಿ, ನನಗೆ ಸ್ವಲ್ಪ ಕೆಲಸ ಇದೆ, ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಚಂದನ್ ಅವರಪ್ಪ ಹೇಳ್ತಾರೆ, ಎಷ್ಟು ಒಳ್ಳೆ ಅಳಿಯಂದರು ನನಗೆ ಸಿಕ್ಕಿದ್ದಾರೆ, ನೀನೇ ಅವ್ರನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ. ವಾಚನ್ನು ದಾಸ್ಗೆ ತೋರ್ಸೋಕ್ಕೆ ಹೊರಟೋಗ್ತಾರೆ ಮಹಾಬಲ ಅವರು. ಅಷ್ಟರಲ್ಲಿ ಚಂದನ ಅನ್ಕೋತಾಳೆ, ಇವರೇ ನಮ್ಮಪ್ಪ ಅಂತ ಫೀಲ್ ಆಗಿಬಿಡ್ತಾಳೆ. ಈ ಕಡೆ ಗಂಧದ ಗುಡಿ ಮನೆಯಲ್ಲಿ ಏನು ನಡೆಯುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರೂ ಮಲಗಿರ್ತಾರೆ. ಮುತ್ತುರಾಜ್ ಪಾತ್ರೆ ತೊಳಿತಾ ಇರ್ತಾನೆ. ಹಾಗೆ ಫೋನ್ ಕಾಲ್ ಬರುತ್ತೆ. ಆ ಸೈಡು ಜ್ಯೋತಿ ಮಾತಾಡ್ತಾಳೆ. ಯಾರು ಅಂತ ಕೇಳ್ತಾನೆ. ನಾನು ಜ್ಯೋತಿ, ನಮ್ಮ ಮನೆಗೆ ಬಂದು ವಡೆ ಮಾಡೋದು ಹೇಳ್ಕೊಟ್ರಲ್ಲ ನಾನು ಅಂತ ಹೇಳ್ತಾಳೆ. ಅದಕ್ಕೆ ಮುತ್ತುರಾಜ್ ಹೇಳ್ತಾನೆ, ಏನು ಇಷ್ಟೊತ್ತಲ್ಲಿ ಕಾಲ್ ಮಾಡಿಬಿಟ್ಟಿದ್ದಾರೆ ಅಂತ ಮೆಲ್ಲಗೆ ಮಾತಾಡ್ತಾ ಇರ್ತಾನೆ. ಯಾಕೆ ಮೆಲ್ಲಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ಜ್ಯೋತಿ. ಎಲ್ಲರೂ ಮಲ್ಕೊಂಡಿದ್ದಾರೆ ಅಂತ ಹೇಳ್ತಾನೆ ಮುತ್ತುರಾಜು. ನಾಳೆ ಸಿಗೋಣವಾ ಅಂತ ಹೇಳ್ತಾಳೆ ಜ್ಯೋತಿ. ಯಾಕೆ ಫೋನಲ್ಲೇ ಹೇಳಿ ಏನಾದರೂ ಇದ್ದರೆ ಅಂತ ಹೇಳಿದಾಗ ಮುತ್ತುರಾಜು ಇಲ್ಲ ಇಲ್ಲ ನಾಳೆ ಮೀಟ್ ಆಗೋಣ ಕಾಫಿ ಶಾಪಲ್ಲಿ ಅಂತ ಜ್ಯೋತಿ ಫೋನ್ ಕಟ್ ಮಾಡ್ತಾಳೆ.
ಜ್ಯೋತಿ ಕಾಲ್ ಮಾಡಿರೋದ್ರಿಂದ ಮುತ್ತುರಾಜನ್ಗೆ ಖುಷಿನೂ ಆಗ್ತಾ ಇರುತ್ತೆ, ಹಾಗೆ ಬೇಜಾರೂ ಆಗ್ತಾ ಇರುತ್ತೆ. ಈ ಕಡೆ ಆರ್ಯನ್ ಮನೆಯಲ್ಲಿ ಏನು ನಡೀತಾ ಇರುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೆಳಗ್ಗೆ ಎಲ್ಲರೂ ಸೋಫಾ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆರ್ಯ ಏನು ಹೇಳಪ್ಪ ಅಂತ ಮಹಾಬಲ ಅವ್ರು ಕೇಳ್ತಾರೆ. ಇರಿ ಅಂಕಲ್, ಚಂದನ ಬರಲಿ, ಒಟ್ಟಿಗೆ ಹೇಳ್ಬಿಡ್ತೀನಿ ಅಂತ ಹೇಳ್ತಾನೆ ಆರ್ಯ. ಅದಕ್ಕೆ ದಾಸ್ ಹೇಳ್ತಾನೆ, ಏನಾದರೂ ನಮ್ಮಿಂದ ತಪ್ಪಾಯ್ತಾ ಲೋಪ ಆಯ್ತಾ ಅಂತ ದಾಸ್ ಕೇಳಿದಾಗ, ಇಲ್ಲ ಇಲ್ಲ, ಏನು ಟೆನ್ಷನ್ ಪಡೋ ವಿಚಾರ ಏನೂ ಅಲ್ಲ, ಕೂಲಾಗಿರಿ ಅಂತ ಆರ್ಯ ಹೇಳ್ತಾನೆ. ಅಷ್ಟರಲ್ಲಿ ಚಂದನ ಬಂದು ಕೂತ್ಕೋತಾಳೆ. ಆಯ್ತಪ್ಪ ಹೇಳು ಅಂತ ಮಹಾಬಲ್ ಅವರು ಹೇಳ್ತಾರೆ. ಅಂಕಲ್, ನಾವು ಆಸ್ಟ್ರೇಲಿಯಾಕ್ಕೆ ಹೋಗೋದಕ್ಕೆ ಮದುವೆ ಮಾಡಿಕೊಂಡು ವೀಸಾ ಪಾಸ್ಪೋರ್ಟ್ ಎಲ್ಲ ಮಾಡೋದಕ್ಕೆ ತುಂಬ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ರಿಜಿಸ್ಟರ್ ಮಾಡಿಸ್ಬಿಡೋಣ ಮದುವೆನ ಅಂತ ಹೇಳ್ತಾನೆ. ಅದಕ್ಕೆ ಎಲ್ಲರೂ ಶಾಕ್ ಆಗಿಬಿಡ್ತಾರೆ, ಏನಪ್ಪ ಇದು ಮದುವೆಗಿನ ಮುಂಚೆನೇ ಮದುವೆನ ರಿಜಿಸ್ಟ್ರ್ ಮಾಡಿಸ್ಕೊಳೋದು ಅಂದರೆ ಏನು ಅಂತ ಶಾಕ್ ಆಗ್ತಾರೆ. ಅದಕ್ಕೆ ದಾಸ್ ಅವರಪ್ಪಂಗೆ ಸಮಾಧಾನ ಮಾಡ್ತಾನೆ, ಇಲ್ಲಪ್ಪ ಮೊನ್ನೆ ನನ್ನ ಫ್ರೆಂಡು ತಂಗಿದು ಇದೇ ಕೇಸ್ ಆಯಿತು ಅಂತ. ದಾಸ್ ಹೇಳ್ತಾನೆ, ಏನೂ ಟೆನ್ಷನ್ ಮಾಡ್ಕೋಬೇಡಿ ಆರ್ಯವರೇ, ನಾನೆಲ್ಲ ನಮ್ಮೂರಲ್ಲಿ ಮಾಡಿಸ್ಕೊಡ್ತೀನಿ ಅಂತ ದಾಸ್ ಹೇಳಿ ಹೊರಟೋಗ್ತಾನೆ. ಹಾಗೆ ಅವರಪ್ಪನೂ ಹೊರಟೋಗ್ತಾರೆ ಮಾತಾಡೋದಕ್ಕೆ. ಇವಾಗ ನೋಡಿ ಆರ್ಯ ಕೇಳ್ತಾನೆ, ನಿಂದು ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡು ಬಂದಿದೀಯಾ ಚಂದನ ಅಂತ ಕೇಳ್ತಾನೆ. ಅದಕ್ಕೆ ಚಂದನ ಹೇಳ್ತಾಳೆ, ನಾನೇನು ತೊಗೊಂಡು ಬಂದಿಲ್ಲ ಅಂತ ಹೇಳ್ತಾಳೆ. ಚಂದನ ಅವ್ರ ಅದಕ್ಕೆ ಬಂದು ಡ್ರೈವರ್ ಹರಿಗೆ ನೀನೇ ಕರ್ಕೊಂಡೋಗು, ಫೋಟೋ ತೆಗ್ಸ್ಕೊಂಬಾ ಅಂತ ಹೇಳ್ತಾಳೆ. ಚಂದನನ್ನ ಹರಿಶ್ಚಂದ್ರ ಕಾರಲ್ಲಿ ಫೋಟೋ ಸ್ಟುಡಿಯೋಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇವನು ಗೊತ್ತಲ್ಲ ಹರಿಶ್ಚಂದ್ರ ಚೆನ್ನಾಗಿ ಜೋಕ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾನೆ. ಚಂದನಗೆ ಇದು ತುಂಬ ಇಷ್ಟ ಆಗುತ್ತೆ ಅವನು ಮಾತಾಡೋದು. ಚಂದನ ಹೇಗೂ ಬೇಜಾರಾಗಿದ್ದಾಳೆ ಅಂತ ಗೊತ್ತೇ ಇರುತ್ತೆ ಇವನಿಗೆ, ಹರಿಶ್ಚಂದ್ರಂಗೆ. ಚೆನ್ನಾಗಿ ಅವಳನ್ನ ಇದು ತಮಾಷೆಯಾಗಿ ಮಾತಾಡಿಸ್ಕೊಂಡು ಅವಳಿಗೆ ಬೇಜಾರಾಗಬಾರ್ದು, ಸಂತೋಷವಾಗಿರಲಿ ಅಂತ ಚೆನ್ನಾಗಿ ಹರಟೆ ಹೊಡ್ಕೊಂಡು ಇಬ್ಬರು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ thanks ಎಲ್ರಿಗೂ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching this video. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.